ಹಾಯ್, ನಾನು ಯಾರು ಗೊತ್ತೇ? ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ನಿಸರ್ಗ. ನನಗೆ ಹಲವಾರು ಹೆಸರುಗಳಿಂದ ಕರೆಯುತ್ತಾರೆ: ನಿಸರ್ಗ, ಪ್ರಕೃತಿ, ಪರಿಸರ. ನಾನು ನಿಮಗೆಲ್ಲರಿಗೂ ನನ್ನ ಸುತ್ತಮುತ್ತಲೂ ಗಾಳಿ, ಸ್ವಚ್ಛವಾದ ಗಾಳಿ ಇದೆ, ಸ್ವಚ್ಛವಾದ ನೀರಿದೆ, ಸ್ವಚ್ಛವಾದ ಮಣ್ಣು ಕೂಡ ಇದೆ. ಗಿಡ, ಮರ, ಗುಡ್ಡ, ಬೆಟ್ಟ, ಪ್ರಾಣಿ, ಪಕ್ಷಿ ಇವೆಲ್ಲ ಸೇರಿ ನಾನಾಗಿದ್ದೇನೆ. ನಾನು ನಿಮಗೆ ಕಾಲ ಕಾಲಕ್ಕೆ ಮಳೆ ಕೊಡುತ್ತೇನೆ, ಬೆಳೆ ಕೊಡುತ್ತೇನೆ, ಪೌಷ್ಟಿಕ ಆಹಾರ ಕೊಡುತ್ತೇನೆ, ನೆರಳು ಕೊಡುತ್ತೇನೆ, ಹಣ್ಣು ಹಂಪಲು ಕೊಡುತ್ತೇನೆ, ನೀರು ಸಹಿತ ಕೊಡುತ್ತೇನೆ. ನಾನು ನನಗೆ ನಿಮ್ಮಿಂದ ಏನೂ ಕೂಡ ಬೇಡ. ನೀವು ಸಂತೋಷವಾಗಿದ್ದರೆ ನಾನು ಸಂತೋಷವಾಗಿರುತ್ತೇನೆ. ನನ್ನನ್ನು ನೀವು ನಿಮಗೆ ನಾನು ಇಷ್ಟೆಲ್ಲ ಕೊಟ್ಟದರೂ ನನಗೆ ನೀವು ನಾಶಗೊಳಿಸುತ್ತಿದ್ದೀರಿ. ಪ್ಲಾಸ್ ಭೂ ಮಾಲಿನ್ಯ, ಜಲ ಮಾಲಿನ್ಯ, ವಾಯು ಮಾಲಿನ್ಯ ಮಾಡುತ್ತಿದ್ದೀರಿ. ಭೂ ಮಾಲಿನ್ಯ, ಭೂಮಿ ಚಿಮುಕಿಸುತ್ತಿದ್ದೀರಿ. ಇದಕ್ಕಾಗಿ ಭೂಮಿ ಭೂಮಿಯಲ್ಲಿನ ಫಲವತ್ತತೆ ಕಳೆದು ಹೋಗುತ್ತಿದೆ. ಇದು ಭೂಮಾಲಿನ್ಯ. ಜಲಮಾಲಿನ್ಯ, ನೀವು ಜಲಮಾಲಿನ್ಯದಲ್ಲಿ ಮಲ ಮಾಡುತ್ತಿದ್ದೀರಿ ಮತ್ತು ಫ್ಯಾಕ್ಟ್ರಿಗಳನ್ನು ಕಟ್ಟಿಸಿ ಅದರ ಒಳಗಿನ ತ್ಯಾಜ್ಯವನ್ನು ನೀರಿಗೆ ಬಿಡುತ್ತಿದ್ದೀರಿ. ಹಾಗೂ ನೀವು ಯಾವುದಾದರೂ ವಿಷಕಾರಿ ವಿಷಕಾರಿ ತ್ಯಾಜ್ಯವನ್ನು ಕೂಡ ನೀರಿನಲ್ಲೇ ಬಿಡುತ್ತಿದ್ದೀರಿ. ಹೀಗೆ ಮಾಡಬೇಡಿ. ಇದರಿಂದ ನೀರಿನಲ್ಲಿರುವ ಜಲಚರ ಪ್ರಾಣಿಗಳು ಸತ್ತು ಹೋಗುತ್ತವೆ. ಹಾಗೂ ವಾಯು ಮಾಲಿನ್ಯ, ನೀವು ಬಹಳ ಗಾಡಿಯನ್ನು ಓಡಿಸುತ್ತಿದ್ದೀರಿ. ಅದರಿಂದ ಅದರಿನ ಧೂಳು ಗಾಳಿಯಲ್ಲಿ ಸೇರುತ್ತಿದೆ ಹಾಗೂ ಫ್ಯಾಕ್ಟ್ರಿಗಳಲ್ಲಿನ ತ್ಯಾಜ್ಯವೂ ಕೂಡ ಗಾಳಿಯಲ್ಲಿಯೇ ಹೋಗುತ್ತಿದೆ. ಪ್ಲಾಸ್ಟಿಕ್ಗಳನ್ನು ಗುಂಪು ಮಾಡಿ ಅದಕ್ಕೆ ಉರಿ ಹಚ್ಚಿದರೆ ಅದು ಕೂಡ ವಾಯುಗೆ ಹೋಗುತ್ತದೆ. ಈಗ ಹೀಗೆ ಮಾಡಬೇಡಿ. ನಾನು ಎಲ್ಲರೂ ಕೆಟ್ಟವರಂತ ಹೇಳುತ್ತಿಲ್ಲ, ಎಲ್ಲರೂ ಕೆಟ್ಟವರಂತ ಹೇಳುತ್ತಿಲ್ಲ. ಎಷ್ಟೋ ಮಹಾನ್ ವ್ಯಕ್ತಿಗಳು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ ಪರಿಸರವನ್ನು ಸಂರಕ್ಷಿಸಲು. ಉದಾಹರಣೆಗೆ ಸಾಲು ಮರದ ತಿಮ್ಮಕ್ಕನವರು. ಅವರಿಗೆ ಮಕ್ಕಳಿರಲಿಲ್ಲ, ಆದರೆ ಅವರು ಚಿಂತೆ ಚಿಂತೆಯಲ್ಲೇ ಕುಳಿತಿಲ್ಲ. ಅವರು ಗಿಡಗಳನ್ನು ನೆಟ್ಟಿ, ಸಾವಿರಾರು ಗಿಡಗಳನ್ನು ನೆಟ್ಟಿ ಅದಕ್ಕೆ ಅದಕ್ಕೆ ಪೋಲಿಸಿ ಪಾಶಿಸಿ ಅದನ್ನು ದೊಡ್ಡದು ಮಾಡಿದ್ದಾರೆ. ಇದಕ್ಕಾಗಿ ನೀವು ಎಂದಿಗೂ ಕಾಡನ್ನು ಕಡಿಯಬೇಡಿ. ನನ್ನ ಈ ಸುಂದರವಾದ ಮುಖವನ್ನು ನೀವು ಕೆಟ್ಟವರು ಮಾಡಿದ್ದೀರಿ. ಆದ್ದರಿಂದ ನೀವು ಯಾವುದಾದರೂ ಶಾಲಾ ವಾತಾವರಣದಲ್ಲಿ ಹಾಗೂ ಮನೆಯಲ್ಲಿ ಪ್ಲಾಸ್ಟಿಕ್ಗಳು ಸಿಕ್ಕಿದರೆ ಅವಕ್ಕೆ ತೆಗೆದು ಎತ್ತಿ ಇಡಬೇಕು. ಯಾಕಂದರೆ ದನ ಕರುಗಳು ತಿಂದು ಮರಣ ಹೊಂದುತ್ತಿವೆ. ಅದಕ್ಕಾಗಿ ನಾನು ಹೇಳುತ್ತೇನೆ, ಪ್ಲೀಸ್ ನನ್ನ ರೂಪ ನನಗೆ ಒಗ್ಗಿಸಿ. ನೀವು ನೀವು ಬೆಳೆಯಿರಿ, ನನ್ನನ್ನು ಬದುಕಲು ಬಿಡಿ. Thank you.